ಸುಗ್ಗಿ ಹಬ್ಬದ ಮುಂದುವರೆದ ತುಣುಕಿದು. ಹಿಂದಿನ ತುಣುಕಿನಲ್ಲಿ ಮೊದಲ ದಿನದ ಆಚರಣೆಯನ್ನು ನೀವು ವೀಕ್ಷಿಸಿದ್ದೀರಿ. ಈಗ ಮರುದಿನ ಮುಂಜಾನೆ ಸ್ವಲ್ಪ ತಡವಾಗಿ ಎದ್ದು ಸುತ್ತಲಿನ ಕಾಫಿ ತೋಟವನ್ನು ವೀಕ್ಷಿಸಿ ನಿತ್ಯ ಕರ್ಮಗಳನ್ನು ಮುಗಿಸಿ ಕೋಳೂರು ಸವರದ ವೀಕ್ಷಣೆಗೆ ಸಿದ್ಧವಾದೆವು. ಕೋಳೂರು ಸಾವಿರ ಸುಗ್ಗಿ ಹಬ್ಬ ಎಂದು ಪ್ರಸಿದ್ಧಿಯಾದ ಈ ಆಚರಣೆಯಲ್ಲಿ ಒಟ್ಟು ಹದಿನಾಲ್ಕು ಹಳ್ಳಿಗಳಾದ ಕೋಳೂರು, ಹನುಮನಹಳ್ಳಿ, ಜಕ್ಲಿ, ಹಳೆಹಳ್ಳಿ, ಕೆಂಜಿಗೆ, ಹೊಸಹಳ್ಳಿ, ಫಲ್ಗುಣಿ, ಮುಗುರಳ್ಳಿ ಮುಂತಾದ ಊರಿನವರು ಒಟ್ಟುಗೂಡಿ ಪ್ರತಿ ಹಳ್ಳಿಯವರು ಫಲ್ಗುಣಿಯಲ್ಲಿ ಸೇರಿ ರಾಟವಾಣವನ್ನು ಏರುವುದು ಇಲ್ಲಿನ ಸಂಪ್ರದಾಯ. ಮುಂದುವರೆದು ರಾತ್ರಿ ಮನೆಗೆ ಮರಳಿ ಮಲೆನಾಡಿನ ಶೈಲಿಯ ಮಾಂಸಾಹಾರವನ್ನು ಸೇವಿಸುವುದು ನಿಜಕ್ಕೂ ನಾಲಿಗೆಗೂ ಹೊಟ್ಟೆಗೂ ತೃಪ್ತಿ. ಅಕ್ಕಿಯನ್ನು ಚೆನ್ನಾಗಿ ತೊಳೆದು ನೆನೆಸಿ ಒಣಗಿಸಿ ಕಲ್ಲಿನಲ್ಲಿ ರುಬ್ಬಿ ಪುಡಿ ಮಾಡಿದ ಅಕ್ಕಿ ಹಿಟ್ಟನ್ನು ತಲೆಮಾರಿನಿಂದ ಬಂದಂತಹ ಕಡುಬಿನ ತಪ್ಪಲಿಯಲ್ಲಿ ತಯಾರಾದ ಅಕ್ಕಿ ಹಿಟ್ಟನ್ನು ಹಬೆಯಲ್ಲಿ ಬೇಯಿಸಿ ನೀರಿನೊಂದಿಗೆ ಹದ ಮಾಡಿ ಶಾವಿಗೆ ಒಳ್ಳಿನಲ್ಲಿ ಒತ್ತಿ ಆ ಶಾವಿಗೆಗೆ ಆಕಾರ ಕೊಟ್ಟು ಮತ್ತೆ ಒಲೆಯ ಮೇಲಿಟ್ಟು ಹಬೆಯಲ್ಲಿ ಬೇಯಿಸಿ ಇದನ್ನು ಸಿದ್ಧಪಡಿಸುವುದು. ಇದಕ್ಕೆ ಜೊತೆಯಾಗುವುದು ಕೋಳಿ ಸಾರಿನ ಸುಕ್ಕ. ಇವೆರಡನ್ನು ಸೇರಿಸಿ ಸವಿದರೆ ಆಹಾ, ನೋಡಿದವರಿಗೆ ಬಾಯಲ್ಲಿ ನೀರೂರುವುದು ಖಂಡಿತ. ಮುಂದಿನ ತುಣುಕಿನಲ್ಲಿ ಸಿಗುವ. ಧನ್ಯವಾದ.